ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ವಿಪರೀತದ ಬೆಳಗನಿಕ್ಕಿದವರು ಯಾರೋ. ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ, ನಿರ್ಹಂಭಾವದಲ್ಲಿ ನಾನಿದ್ದೆನಯ್ಯ, ನೋಡಿಹೆನೆಂದರೆ ನೋಡಲಿಲ್ಲ, ಕೇಳಿಹೆನೆಂದರೆ ಕೇಳಲಿಲ್ಲ, ಘನ ನಿರಂಜನದ ಬೆಳಗು ಎಂಬಾದುದನು ಏನೆಂಬೆ ಗುಹೇಶ್ವರ. ಹಿಂದಿನ ವಿಡಿಯೋದಲ್ಲಿ ಕಂದ ಪದ್ಯದಲ್ಲಿ ಕೇಶಿರಾಜರು ಸುಜ್ಞಾನದ ಆರತಿಯನ್ನು ನಾನು ಬೆಳಗಬೇಕು ಎಂಬುದಾಗಿ ಆ ಸುಜ್ಞಾನದ ಆರತಿಯನ್ನು ಅಂತರಂಗದಿಂದ ಅದನ್ನು ತೊಳಗಿ ಬೆಳಗುವಂತೆ ಮಾಡಿ ನಾನು ಬೆಳಗಬೇಕಂತಾರೆ. ಇಲ್ಲಿ ಅಲ್ಲಮ ಪ್ರಭುದೇವರು ಆ ನಿರಂಜನನ ಬೆಳಗಿನಲ್ಲಿ ನಿಜಾನಂದದಲ್ಲಿ ನಿಬ್ಬೆರಗಿನಲ್ಲಿ ಇರೋದನ್ನು ಈ ವಚನದಲ್ಲಿ ಅವರು ಆಗಲೇ ಹೇಳ್ಬಿಟ್ಟಿದ್ದಾರೆ. ಕೇಶಿರಾಜರು ಎಂದಾದಪುದು ಎಂದಾದಪುದೋ ಅಂಥೇಳಿ ಆ ಆನಂದದಲ್ಲೇ ಇದ್ದರೂ ಕೂಡ ಅವರು ಮತ್ತೆ ಮತ್ತೆ ಆ ರೀತಿ ಹೇಳುತ್ತಾರೆ. ಆದರೆ ಇಲ್ಲಿ ಅಲ್ಲಮ ಪ್ರಭುದೇವರು ಆ ಆನಂದದ ಅನುಭವದಲ್ಲಿ ಅವರು ಇರೋದನ್ನು ಆಗಲೇ ವಿವರಿಸ್ತಾ ಇದ್ದಾರೆ. ತಪಸ್ಸನ್ನು ನಡೆಸಿದಂಥ ಕಾಲಕ್ಕೆ ಅದೆಷ್ಟು ಭಕ್ತಿ ಜೀವನವನ್ನು, ಅನುಭವ ಜೀವನವನ್ನು, ತಪೋ ಜೀವನವನ್ನು ನಡೆಸಿದ್ರೋ, 10 ವರ್ಷಗಳ ಕಾಲ ನಡೆಸಿದ ತಪೋ ಜೀವನದ ಪರಿಣಾಮವಾಗಿ ಜ್ಞಾನಾನಂದದಲ್ಲಿ ತನ್ಮಯರಾದಂಥ ಅನುಭವವನ್ನು ಈ ವಚನದೊಳಗೆ ಅವರು ಅಭಿವ್ಯಕ್ತಿ ಮಾಡುತ್ತಾ ಇದ್ದಾರೆ. ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ. ನಿರ್ವಿಕಲ್ಪಿತ ಅಂತಾರೆ. ನಿರ್ವಿಕಲ್ಪ, ವಿಕಲ್ಪ, ನಿರ್ವಿಕಲ್ಪ, ಕಲ್ಪ ಕಲ್ಪನೆ, ವಿಕಲ್ಪ ವಿಶೇಷವಾದ ಕಲ್ಪನೆ, ನಿರ್ವಿಕಲ್ಪನೆ ಕಲ್ಪನೆಯಿಂದ ದೂರವಾದದ್ದು, ಅದನ್ನು ನಿರ್ಮೂಲನೆ ಮಾಡಿದ್ದು. ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ ಅಂತಾರೆ. ಅಂದ್ರೇನು? ಉತ್ಪ್ರೇಕ್ಷೆ, ಕಲ್ಪನೆ ಇಂಥವುಗಳಿಂದ ದೂರವಾಗಿ ನಿಜದಲ್ಲಿ ಯಾವುದು ಸತ್ಯ ನಿತ್ಯ ಆನಂದ ಐತೋ ಅದರೊಳಗೆ ನಿಜದ ಒಳಗಯ್ಯ ಅಂತಾರೆ ಅಲ್ಲಮ ಪ್ರಭುದೇವರು. ಭ್ರಮೆ, ಪುರಾಣ, ಕಟ್ಟುಕತೆ, ಕಲ್ಪನೆ ಇವುಗಳಿಂದ ದೂರವಾಗಿ ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ. ನಿರ್ವಿಕಲ್ಪಿತ, ಅದನ್ನು ದಾಟಿದ ನಿಜದ ಒಳಗಯ್ಯ. ನಿರಹಂಭಾವದಲ್ಲಿ ನಾನಿದ್ದೆನಯ್ಯ. ಅಹಂಭಾವ ನಾನು ಅನ್ನತಕ್ಕಂಥ ಭಾವ, ನಿರಹಂಭಾವ ನಾನು ಅನ್ನೋದನ್ನು ಸಂಪೂರ್ಣವಾಗಿ ನಷ್ಟ ಮಾಡಿಕೊಂಡಂಥ ಭಾವನೆ. ಭಾವ ಏನಿದೆ ಇದು ನಮ್ಮಲ್ಲಿ ಅದು ಚಿತ್ತ.
ಭಾವ ಏನದ, ಈ ಭಾವವನ್ನು ಸಂಪೂರ್ಣವಾಗಿ ಅಲ್ಲಿ ಏನು ಅಹಂ ನಾನು ಅನ್ನತಕ್ಕಂಥದ್ದಿದೆ ಅದನ್ನು ಸಂಪೂರ್ಣವಾಗಿ ನಷ್ಟ ಮಾಡಿಕೊಂಡದ್ದು. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು. ನಿರಹಂಭಾವದಲ್ಲಿ ನಾನಿದ್ದೆನಯ್ಯ, ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ. ನಿರ್ವಿಕಲ್ಪಿತ, ಯಾವುದೇ ಕಲ್ಪನೆ ಇಲ್ಲದೆ ಇರತಕ್ಕಂಥ ಪರವಸ್ತು, ಯೂನಿವರ್ಸ್. ನಾನು ಎಲ್ಲಿಂದ ಬಂದವನು? ಈ ಯೂನಿವರ್ಸಿಂದ ಬಂದವನು. ನಾ ಎಲ್ಲಿಗೆ ಹೋಗುವವನು? ಆ ಯೂನಿವರ್ಸ್ಗೆನೆ. ಸೊ ಆ ಯೂನಿವರ್ಸ್ ಏನಿದೆ, ಆ ಯೂನಿವರ್ಸನ್ನು ಸಾಧ್ಯ ಮಾಡಿಕೊಂಡಂಥ ಭಕ್ತಿ ಅನುಭವವನ್ನು ಈ ವಚನದಲ್ಲಿ ಅಲ್ಲಮ ಪ್ರಭುದೇವರು ಅಭಿವ್ಯಕ್ತಿ ಮಾಡ್ತಾ ಇದ್ದಾರೆ. ನಿರ್ವಿಕಲ್ಪಿತವೆಂಬ ನಿಜದ ಒಳಗಯ್ಯ, ನಿರಹಂಭಾವದಲ್ಲಿ ನಾನಿದ್ದೆನಯ್ಯ. ಈಗ ನಮ್ಗೆಲ್ಲರಿಗೂ ಅಹಂ ಅನ್ನತಕ್ಕಂಥದ್ದು ಬಹಳ ಬರ್ತದೆ. ಇಲ್ಲಿ ಅಲ್ಲಮ ಪ್ರಭುದೇವರು ಅಹಂ ಅನ್ನೋದನ್ನು ಸಂಪೂರ್ಣವಾಗಿ ನಷ್ಟ ಮಾಡಿಕೊಂಡಿದ್ದಾರೆ, ಅದನ್ನು ಎಲದಂಗ ಸುಟ್ಟು ಬಿಟ್ಟಿದ್ದಾರೆ, ಅದನ್ನು ಸಂಪೂರ್ಣವಾಗಿ ನಿಶ್ಶೇಷ ಮಾಡಿದ್ದಾರೆ. ನಿರಹಂಭಾವದಲ್ಲಿ ನಾನಿದ್ದೆನಯ್ಯ, ಈ ಭಾವ ಏನಿದೆಯಲ್ಲ ಆ ಭಾವದೊಳಗೆ ನಾನು ಅನ್ನೋದು ಹೊಟ್ಟೋಗಿ ಬಿಡ್ತು. ನೋಡಿ ಏನೆಂದರೆ ನೋಡಲಿಲ್ಲ, ಕೇಳಿ ಏನೆಂದರೆ ಕೇಳಲಿಲ್ಲ. ಈಗ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಉಪಾಸನೆ ಮಾಡ್ತಕ್ಕಂಥ ಕಾಲದೊಳಗೆ, ಇಷ್ಟಲಿಂಗ ಅಂದ್ರೇನು? ಇದು ಯೂನಿವರ್ಸ್, ಇದು ಪರವಸ್ತು, ಅಬೋರ್ಡ್ ಆಫ್ ಬ್ರಹ್ಮ. ಇಡೀ ಜಗತ್ತಿಗೆ ಯಾವುದು ಕಾರಣೀಭೂತವಾಗಿದೆಯೋ ಅದು. ಇದನ್ನು ನೋಡಿಹೆನೆಂದರೆ ನೋಡಲಿಲ್ಲ, ಕೇಳಿಹೆನೆಂದರೆ ಕೇಳಲಿಲ್ಲ. ಯಾವುದನ್ನು ನೋಡ್ತಾ ಇದ್ದೇನೆ ಅಲ್ಲಿಂದ ನಾ ಬಂದವ ಅಂದಮೇಲೆ ನೋಡಕ್ಕೆ ನಾನಿಲ್ಲ, ಯಾಕೆ? ನಾನು ಅದರೊಳಗನ ಇದ್ದೀನಿ. ಇದೇನಿದೆಯಲ್ಲ, ನಾವೆಲ್ಲ ಇರೋದೆಲ್ಲಿ? ಯೂನಿವರ್ಸ್ನೊಳಗನ. ಈಗ ನಾವು ಯೂನಿವರ್ಸನ್ನು ಬಿಟ್ಟಿಲ್ಲ, ಯೂನಿವರ್ಸ್ ಒಳಗೆ ನಾವಿದ್ದೇವೆ. ನೋಡಿ ಏನೆಂದರೆ ನೋಡಲಿಲ್ಲ, ಯಾಕೆ? ನಾನೇ ಯೂನಿವರ್ಸ್ ಆಗಿಬಿಟ್ಟಿದ್ದೇನೆ. ಕೇಳಿ ಏನೆಂದರೆ ಕೇಳಲಿಲ್ಲ. ಈಗ ಈ ಪರವಸ್ತು ಯೂನಿವರ್ಸೇ ನಾನಾದಂಥ ಸ್ಥಿತಿ ಬಂದಂಥ ಕಾಲದೊಳಗೆ ಅಲ್ಲಿ ನೋಡೋದು ಇಲ್ಲ, ಕೇಳೋದು ಇಲ್ಲ. ತಿಳಿತಲ್ಲ? ಈಗ ನಾವು ಆ ಪರಬ್ರಹ್ಮದಿಂದ ಬಂದಿದ್ದೇವೆ, ಆ ಪರಬ್ರಹ್ಮದಲ್ಲಿ ಇದ್ದೇವೆ, ಆ ಪರಬ್ರಹ್ಮದಲ್ಲಿ ಹೋಗ್ತೇವೆ, ಆ ಪರವಸ್ತುವಿನಲ್ಲಿ ಹೋಗ್ತೇವೆ. ಮತ್ತು ಆ ಪರವಸ್ತು ಇಡೀ ಇದೆಲ್ಲ ಪರವಸ್ತುವೇ, ಯೂನಿವರ್ಸೇ. ಆ ಯೂನಿವರ್ಸ್ ಒಳಗೆ ನಾವು ಇದ್ಬಿಟ್ಟಾಗ ಅಲ್ಲಿ ನೋಡಕ್ಕೆ ಏನು ಎಲ್ಲ ಯೂನಿವರ್ಸೇ, ಕೇಳಕ್ಕೆ ಅದೆಲ್ಲ ಯೂನಿವರ್ಸೇ. ನೋಡೋದು ಯೂನಿವರ್ಸು, ಕೇಳೋದು ಯೂನಿವರ್ಸು. ಅದನ್ನೇ ನೋಡಿಹೇನೆಂದರೆ ನೋಡಲಿಲ್ಲ, ಕೇಳಿಹೇನೆಂದರೆ ಕೇಳಲಿಲ್ಲ, ಘನ ನಿರಂಜನದ ಬೆಳಗು. ಅದು ಯಾವುದಪ್ಪ ಎಂಬುದಾಗಿ ಹೇಳಿದರೆ, ಘನ ಯಾವುದು? ಮತ್ತು ಪರವಸ್ತುನೇ. ಘನ ಅಂದ್ರೇನು? ಯೂನಿವರ್ಸ್. ಘನ ನಿರಂಜನ ಮತ್ತು ಪರವಸ್ತುನೇ. ಯೂನಿವರ್ಸ್ಗೆ ಇಲ್ಲಿ ವಿಶೇಷಣಗಳನ್ನು ಅಲ್ಲಮ ಪ್ರಭುದೇವರು ಬಳಸ್ತಾ ಇದ್ದಾರೆ. ಘನ ಅಂದ್ರೂ ಯೂನಿವರ್ಸು, ನಿರಂಜನ ಅಂದ್ರೂ ಯೂನಿವರ್ಸ್. ಅಂಜನ ಅಂದ್ರೇನು? ಅಂಜನ ಅಲ್ಲಿ ಒಂದು ಗುರುತು, ಅಲ್ಲಿ ಅದನ್ನು ಸಿಗ್ನಿಫಿಕೆನ್ಸ್ ಆಗಿ ಕಾಣೋದು. ಅಂಜನ ಅಂದರೆ ಅಂಜನ ಹಾಕಿದಾಗ ಎಲ್ಲ ಸ್ಪಷ್ಟ ಆಗ್ತದಂತ ಹೇಳ್ತಿರ್ತಾರೆ ನೋಡ್ರಿ. ಹಾಗೆ ಅಂಜನ ನಿರಂಜನ, ಕಾಣೋದು ಕಾಣದೇ ಇರೋದು ಏನೂ ಇಲ್ಲ, ಎಲ್ಲ ಅದೇ ನಾವು. ಬೆಳಗು ಎಂಬಾದುದನು ಏನೆಂಬೆ ಗುಹೇಶ್ವರ. ಘನ ನಿರಂಜನನ ಬೆಳಗು. ಈಗೇನು ಈಗ ಸೂರ್ಯ ತೊಳಗೆ ಬೆಳಗ್ತಾ ಇದ್ದಾನಪ್ಪ, ಈ ಸೂರ್ಯನ ಬೆಳಕ, ಈಗ ಸೂರ್ಯನ ಬೆಳಕು ಇಡೀ ಜಗತ್ತನ್ನೆಲ್ಲ ಆವರಿಸ್ಕೊಂಡಿದೆ. ಆ ಆವರಿಸ್ಕೊಂಡಿರ್ತಕ್ಕಂಥ ಬೆಳಕಿನೊಳಗೆ ನಾವು ಇದ್ದೇವೆ, ಹೌದಲ್ವ? ಹಾಗೆ ಆ ಪರವಸ್ತುವಿನ ಶಕ್ತಿ ಏನಿದೆಯಲ್ಲ ಅದು ಇಡೀ ಜಗತ್ತಿನ ತುಂಬನೂ ಅದ. ಆ ಪರವಸ್ತುವಿನ ಶಕ್ತಿ ಕಾರಣವಾಗಿಯೇ ನಾವು ಇಲ್ಲಿ ಆವಿರ್ಭಾವವಾಗಿರೋದು. ಹೀಗಾಗಿ ಇದೆಲ್ಲ ಅನುಭವಕ್ಕೆ ಬಂದಂಥ ಸಂದರ್ಭದೊಳಗೆ ನಾ ಎಲ್ಲಿಂದ ಬಂದೆ? ಪರಮ ನಿರಂಜನನ ಬೆಳಗು. ಆ ಪರಮ ನಿರಂಜನನ ಬೆಳಗಿನಿಂದ ಬಂದಿದ್ದೇನೆ ಎಂಬಾದದನು, ಅದರಿಂದ ನಾನು ಪ್ರಕಟವಾದೆ, ಆವಿರ್ಭಾವವಾದೆ. ಆದುದನು ಏನೆಂಬೆ ಗುಹೇಶ್ವರ. ಆ ಸ್ಫುರಣ, ಆ ಅನುಭವ, ಆ ದರ್ಶನ ಆದಾಗ ನಾನು ಬಂದದ್ದೆಲ್ಲಿಂದ ಎಂಬುದಾಗಿ ಹೇಳಿದರೆ ಆ ಘನ ನಿರಂಜನದಿಂದ. ಅದು ಬೆಳಗು, ಅದು ಈ ಸೃಷ್ಟಿಗೆ ಎಲ್ಲವೂ ಅದೇ ಕಾರಣೀಕರ್ತ, ಅದೇ ನಾನು, ಅದರೊಳಗೆ ನಾ ಇದ್ದೇನೆ ಅಂದಮೇಲೆ ಅಲ್ಲಿ ನೋಡೋದು, ಕೇಳೋದು, ಹೇಳೋದು ಏನೂ ಇಲ್ಲ. ಅಲ್ಲೇನಿದ್ರು ತನ್ಮಯತೆ. ಅದು ಹೆಂಗಪ್ಪ ಅಂತ ಹೇಳಿದರೆ ನದಿ ಸಮುದ್ರವನ್ನು ಸೇರಿದಂಗೆ. ಹೀಗೆ ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ 480 ಬಹಳ ಸುಂದರವಾದ ತನ್ಮಯತೆಯ ಅನುಭವದ ಆನಂದವನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಕೊಟ್ಟಿದ್ದಾರೆ. ಅಲ್ಲಮ ಪ್ರಭುದೇವರ ಯಾವುದೇ ವಚನವನ್ನು ನಾವು ಅಧ್ಯಯನ ಮಾಡಿದರೆ ಅಲ್ಲಿ ಅನುಭವದ ಆನಂದದ ತನ್ಮಯತೆಯೇ ಎಲ್ಲ ವಚನಗಳಲ್ಲಿಯೂ ನಮಗೆ ಕಾಣೋದು. ಅವರದನ್ನು ಕಂಡು ಉಂಡು ಅನುಭವಿಸಿದ್ದಾರೆ. ಆ ವಚನ ಓದಿದವ್ರಿಗೂ ಕೂಡ ಆ ದರ್ಶನವನ್ನು ಅವರು ಮಾಡಿಸ್ತಾರೆ. ಹೀಗಾಗಿ ಬಹಳ ಅಮೋಘವಾದ ಎರಡೆರಡೇ ಸಾಲು ಮೂರು ಮೂರೇ ಸಾಲು ಗದ್ಯದಂಗೆ ಇರ್ತಾಯಿವು. ಆದರೆ ನೋಡ್ರಿ, ಏನು ಆ ಬ್ರಹ್ಮಾಂಡದ ಅರ್ಥವನ್ನೇ ಅವ್ರ ವಚನದೊಳಗೆ ಅವ್ರು ತುಂಬಿಕೊಂಡು ಬಿಟ್ಟಿದ್ದಾರೆ. ಯಾಕೆ? ಆ ವಚನದಲ್ಲಿ ಅಭಿವ್ಯಕ್ತಿ ಮಾಡಿರೋದೆಲ್ಲ ಯೂನಿವರ್ಸ್ ವಿಚಾರವೇ, ಪರವಸ್ತುವಿನ ವಿಚಾರವೇ. ಪರವಸ್ತುವಿನ ಬಿಟ್ಟು ಇನ್ನೊಂದು ಅವ್ರು ಮಾತಾಡೋದೇ ಇಲ್ಲ. ನಾವೆಲ್ಲರೂ ಪರವಸ್ತುವಿನಿಂದ ಬಂದಿದ್ದೇವೆ, ಪರವಸ್ತುವಿನಲ್ಲಿ ಇದ್ದೇವೆ, ಪರವಸ್ತುವಿನಲ್ಲಿ ಅಡಗ್ತೇವೆ. I Vijaya TV 12 Allama ಪ್ರಭುದೇವರ ವಚನ ವ್ಯಾಖ್ಯಾನ 480.